ಬದನೆಕಾಯಿನ ಫಸ್ಟು ಸ್ಲಿಟ್ಸ್ ಆಗಿ ಕಟ್ ಮಾಡಿ ಅದರಲ್ಲಿ ಒಂದು ಮೂರು ನಾಲ್ಕು ಹಸಿರು ಮೆಣಸಿನ್ಕಾಯಿ, ಒಂದು ನಾಲ್ಕೈದು ಬೆಳ್ಳುಳ್ಳಿನ ತೂರಿಸಿದ್ದೀನಿ ನಾನು.
ಈಗ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾನು ಇದನ್ನು ಹಾಗೆ ಗ್ಯಾಸ್ ಮೇಲೆ ಬೇಯಿಸ್ತಾ ಇದ್ದೀನಿ. ಇದು ಎಲ್ಲ ಕಡೆನೂ ಚೆನ್ನಾಗಿ ಬೇಯಬೇಕು. ಸೊ that ಅದನ್ನು ತೆಗೆದು ತೆಗೆದಾಗ ಅದರ ಸಿಪ್ಪೆ ಎಲ್ಲ ಹಾಗೆ ತೆಕ್ಕೊಂಡು, ಅಂದರೆ ಈಸಿಯಾಗಿ ತೆಗಿಯೋಕ್ಕೆ ಬರಬೇಕು. ಸೊ ಇದು ಚೆನ್ನಾಗಿ ಬೇಯಬೇಕು ಎಲ್ಲ ಕಡೆ. ಈಗ ಇದು ಆಲ್ಮೋಸ್ಟ್ ಬೆಂದಿದೆ. ಈಗ ಎರಡು ಟೊಮ್ಯಾಟೊನ ಸ್ವಲ್ಪ ಆಯಿಲ್ನ ಮೇಲೆ ಸವರ್ಕೊಂಡು ಅದ್ರ ಮೇಲೇ ಸುಟ್ಕೋತಾ ಇದ್ದೀನಿ ನಾನು. ಈಗ ಇದು ಸಿಪ್ಪೆ ಎಲ್ಲ ತೆಕ್ಕೊಂಡಾಗಿದೆ. ಹಾಗೆ ಟೊಮ್ಯಾಟೊನು ಬೆಂದಿದೆ. ಇವಾಗ ಇದನ್ನು ನಾನು ಆಚೆ ತೆಕ್ಕೋತೀನಿ. ಟೊಮ್ಯಾಟೋದು ನಾನು ಸಿಪ್ಪೆ ತೆಗಿತಾ ಇದ್ದೀನಿ. ನೀವು ನೋಡ್ಬೋದು, ಹಾಗೆ ಸ್ವಲ್ಪ ಹಿಂಗಂದರೆ ಅದು ಆಚೆ ಬಂದ್ಬಿಡ್ತಾ ಇದೆ ಸಿಪ್ಪೆ. ಬದನೆಕಾಯಿ ಹಾಗೆ ಟೊಮೆಟೊನ ನಾನು ಮ್ಯಾಶ್ ಮಾಡ್ಕೋತೀನಿ. ಬಿಸಿ ಇದೆ, ಕೈಯಲ್ಲಿ ಮಾಡ್ಕೊಳಕ್ಕಾಗ್ತಿಲ್ಲ.
ಇವಾಗ ಇದಾಗಿದೆ. Minchu is also there to help me ಅಲ್ವಾ?
Come, come, come.
ಎಲ್ಲಿಗೆ?
Gama, gama.
Okay okay. ಈಗ ನಾನು ಒಂದು ಕಡಾಯಿ ತೊಗೊಂಡಿದ್ದೀನಿ. ಕಡಾಯಲ್ಲಿ ಎರಡು ಸ್ಪೂನ್ ಆಯಿಲ್ ಹಾಕೋತಾ ಇದ್ದೀನಿ. ಒಂದು ಸ್ಪೂನಷ್ಟು ಜೀರಿಗೆ ಹಾಕೋತಿದ್ದೀನಿ. ಎರಡು ಈರುಳ್ಳಿ, ಸಣ್ಣ ಸಣ್ಣ ಈರುಳ್ಳಿನ ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದು ಸ್ವಲ್ಪ ಫ್ರೈ ಆಗಬೇಕು. ಇದರಲ್ಲಿ ನಾನು ಕ್ರಷ್ ಮಾಡಿರೋ ಶುಂಠಿ ಹಾಕ್ತಾ ಇದ್ದೀನಿ. ಬೆಳ್ಳುಳ್ಳಿ ಆ್ಯಕ್ಚುಲಿ ಬದನೆಕಾಯಿ ಜೊತೆನೇ ನಾನು ಅದನ್ನು ಸುತ್ಕೊಂಡು ಕ್ರಷ್ ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ಸೊ ಇಲ್ಲಿ ಬರೀ ಶುಂಠಿ ಮಾತ್ರನೇ ಹಾಕ್ತಾ ಇದ್ದೀನಿ. ಹಾಗೆ ಹಸಿರು ಮೆಣಸಿನ್ಕಾಯಿ ಅಲ್ಲೇ ಹಾಕಿರೋದ್ರಿಂದ ಇಲ್ಲಿ ಮೆಣಸಿನ್ಕಾಯಿ ಕೂಡ ಹಾಕ್ತಾ ಇಲ್ಲ. ಇದರಲ್ಲಿ ಸ್ವಲ್ಪ ಚಕ್ಕೆ ಹಾಕ್ಕೋತಾ ಇದ್ದೀನಿ ಫ್ಲೇವರ್ಗೆ. ಈಗ ಇದಕ್ಕೆ ಅರ್ಧ ಸ್ಪೂನ್ ಕಾಶ್ಮೀರಿ ಲಾಲ್ ಮಿರ್ಚ್ ಹಾಕ್ತಾ ಇದ್ದೀನಿ. ಅರ್ಧ ಸ್ಪೂನ್ ಯಾಕೆ ಹಾಕೋತಿದ್ದೀನಿ ಅಂದರೆ, ಆಗಲೇ ನಾನು ಇದನ್ನು ಬೇಯಿಸ್ಕೊಂಡಿದ್ದೀನಿ, ಚಿಲ್ಲಿ ಬೇಯಿಸ್ಕೊಂಡಿದ್ದೀನಿ, ಹಸಿರು ಮೆಣಸಿನ್ಕಾಯಿ. ಸೊ ಹಸಿರು ಮೆಣಸಿನ್ಕಾಯಿನೂ ಹಾಕ್ತಿರೋದ್ರಿಂದ ಖಾರ ಪುಡಿ ಸ್ವಲ್ಪ ಕಮ್ಮಿ ಹಾಕ್ತಾಯಿದ್ದೀನಿ. ಅರ್ಧ ಸ್ಪೂನು ಅರಿಶಿನ, ಅರ್ಧ ಸ್ಪೂನ್ ಗರಂ ಮಸಾಲ ಪೌಡರ್ ಹಾಕ್ತಾಯಿದ್ದೀನಿ. ಈಗ ಬದನೆಕಾಯಿ, ಟೊಮ್ಯಾಟೊ ಈ ಮಿಶ್ರಣನ ಇದರಲ್ಲಿ ಹಾಕ್ಕೋತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಇದಕ್ಕೆ ನಾನು ಹಾಕ್ತಾ ಇದ್ದೀನಿ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ನಾನು ಇದನ್ನು ಲೋ ಫ್ಲೇಮಲ್ಲಿ ಒಂದು ಮೂರರಿಂದ ನಾಲ್ಕು ನಿಮಿಷ ಕುಕ್ ಮಾಡ್ತೀನಿ.
ಇದು ಕುಕ್ ಆಗಿದೆ. ಇದನ್ನು ರೊಟ್ಟಿ ಜೊತೆ ತಿನ್ಬೋದು, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಇಲ್ಲ ಅಂತ ಹೇಳಿದ್ರೆ ಚಪಾತಿ ಜೊತೆನೂ ತಿನ್ಬೋದು. ನೀವು ಟ್ರೈ ಮಾಡಿ ನೋಡಿ, ಟೇಸ್ಟಿಯಾಗಿರುತ್ತೆ. ಒನ್ ಪಾಟ್ ರಸಂ ರೈಸ್ ಮಾಡೋಕ್ಕೆ ನಾನು ಒಂದು ಕಾಲು ಬೌಲು ಹೆಸರುಬೇಳೆನ ತಗೋತಾ ಇದ್ದೀನಿ. ಹಾಗೆ ಅರ್ಧ ಬೌಲು ತೊಗರಿಬೇಳೆನ ತಗೋತಾ ಇದ್ದೀನಿ. ಈಗ ಇದನ್ನು ಒಂದು ಟೂ ಅವರ್ಸ್ ನಾನು ನೆನೆಸಿಡ್ತಾ ಇದ್ದೀನಿ. ನಾನು ಮುಕ್ಕಾಲು ಪಾವು ರೈಸನ್ನು ತೊಗೊಂಡಿದ್ದೀನಿ ಇವಾಗ ರಸಂ ರೈಸ್ ಮಾಡೋದಕ್ಕೆ. ಸೊ ಇವಾಗ ಇದನ್ನು ಒಂದು ಹಾಫ್ ಆನ್ ಅವರ್ ನಾನು ಸೋಕ್ ಮಾಡ್ತಾ ಇದ್ದೀನಿ. ಕುಕ್ಕರು ಸ್ವಲ್ಪ ಬಿಸಿ ಆದಮೇಲೆ ನಾನು ಹಾಕೋತಾ ಇದ್ದೀನಿ ಒಂದು ಸ್ಪೂನ್ ಆಯಿಲು, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕ್ತಾ ಇದ್ದೀನಿ. ಕರಿಬೇವು ಎಲೆ ಹಾಕಿದ್ದೀನಿ. ನಾನು ಒಣಗಿರೋದನ್ನು ಹಾಕಿದ್ದೀನಿ, ನೀವು ಫ್ರೆಶ್ ಆಗಿರೋದನ್ನು ಕೂಡ ಯೂಸ್ ಮಾಡ್ಬೋದು, ಫ್ಲೇವರ್ ಚೆನ್ನಾಗಿ ಬರುತ್ತೆ. ಈಗ ಎರಡು ಒಣಗಿದ ಮೆಣಸಿಕಾಯಿನ ಹಾಕ್ತಾ ಇದ್ದೀನಿ. ಎರಡು ಉದ್ದಕ್ಕೆ ಸೀಳಿರೋ ಹಸಿರು ಮೆಣಸಿನ್ಕಾಯಿ, ಎರಡು ಮೀಡಿಯಮ್ ಸೈಜ್ ಆನಿಯನ್ನ ನಾನು ಸ್ಲೈಸಸ್ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆಯಲ್ಲಿ ನಾನು ಆನಿಯನ್ನ ಹಾಕ್ತಾ ಇದ್ದೀನಿ. ಆನಿಯನ್ ಸ್ವಲ್ಪ ಫ್ರೈ ಆಗಬೇಕು. ಈಗ ಎರಡು ಮೀಡಿಯಮ್ ಸೈಜ್ ಟೊಮ್ಯಾಟೊನ ಕಟ್ ಮಾಡಿಕೊಂಡು ಹಾಕ್ತಾ ಇದ್ದೀನಿ. ಈಗ ಇದನ್ನು ಎರಡರಿಂದ ಮೂರು ನಿಮಿಷ ನಾನು ಫ್ರೈ ಮಾಡ್ತಾ ಇದ್ದೀನಿ. ಈಗ ಸ್ವಲ್ಪ ಹಿಂಗನ್ನು ಹಾಕ್ತಾ ಇದ್ದೀನಿ. ಈಗ ನಾನು ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿನ ಸ್ಮ್ಯಾಶ್ ಮಾಡಿ ಹಾಕ್ತಾ ಇದ್ದೀನಿ. ಈಗ ನಾನು ಒಂದು ಸ್ಪೂನ್ ಕಾಶ್ಮೀರಿ ಲಾಲ್ ಮಿರ್ಚ್ನ ಹಾಕ್ತಾ ಇದ್ದೀನಿ. ಮೂರು ಸ್ಪೂನ್ ರಸಂ ಪೌಡರ್ನ ಹಾಕ್ತಾ ಇದ್ದೀನಿ. ರಸಂ ಪೌಡರ್ ಇಲ್ಲ ಅಂದರೆ ಸಾಂಬಾರ್ ಪೌಡರ್ನ ಕೂಡ ಹಾಕ್ಕೋಬೋದು.
ಒಂದು ಸ್ಪೂನು ಅರಿಶಿಣ. ಈಗ ನಾನು ಸೋಕ್ ಮಾಡಿರೋ ಅಂಥ ಮೂಂಗ್ ದಾಲ್ ಹಾಗೆ ತೊಗರಿಬೇಳೆ, ಹೆಸರುಬೇಳೆ ಹಾಗೆ ತೊಗರಿಬೇಳೆ ಇದನ್ನು ಇವಾಗ ಹಾಕ್ತಾ ಇದ್ದೀನಿ. ಈಗ ನಾನು ಸೋಕ್ ಮಾಡ್ಕೊಂಡಿದ್ದ ರೈಸನ್ನು ಕೂಡ ಹಾಕ್ತಾ ಇದ್ದೀನಿ ಇದಕ್ಕೆ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನು ಮನೆಯಲ್ಲಿ ಮಾಡಿರೋ ತುಪ್ಪನ ಹಾಕ್ತಾ ಇದ್ದೀನಿ. ಈಗ ಮೂರು ಕಪ್ಪು ನೀರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಈಗ ಇದನ್ನು ಮೂರರಿಂದ ನಾಲ್ಕು ವಿಷಲ್ ಬರೋ ತನಕ ಕುಕ್ ಮಾಡ್ತಾ ಇದ್ದೀನಿ. ರಸಂ ರೈಸ್ ರೆಡಿಯಾಗಿದೆ. ಇವಾಗ ನಾನಿದಕ್ಕೆ ಅರ್ಧ ಬೌಲಷ್ಟು ಹುಣಸೆ ಹುಳಿನ ಹಾಕ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ.
ಮತ್ತೆ ಒಂದು ನಾಲ್ಕರಿಂದ ಐದು ನಿಮಿಷ ಇದನ್ನು ಕುಕ್ ಮಾಡಿದ್ರೆ ಇದು ರಸಂ ರೈಸ್ ರೆಡಿಯಾಗಿದೆ.